ರಾಜ್ಯ ಸರ್ಕಾರಿ ನೌಕರರಿಗೆ ಸಿದ್ದರಾಮಯ್ಯ ಸರ್ಕಾರ ದಸರಾ ಬೋನಸ್ ಸಿಹಿ ಸುದ್ದಿ ನೀಡಿದೆ. ವಿಮಾ ಯೋಜನೆಯ ಲಾಭಾಂಶವನ್ನು ತನ್ನ ನೌಕರರಿಗೆ ನೀಡಲು ಆದೇಶಿಸಿದ್ದು, ಈ ದಸರಾ ಸಮಯದಲ್ಲಿ ಅರ್ಹ ಎಲ್ಲ ತನ್ನ ನೌಕರರಿಗೆ ನೀಡಲಿದೆ. ಈ ಬಗ್ಗೆ ಆದೇಶ ಹೊರಡಿಸಿದ್ದು, ಅದರನ್ವಯ ಮಾಹಿತಿ ಹೀಗಿವೆ. ಕರ್ನಾಟಕ ರಾಜ್ಯ ಸರ್ಕಾರವು ತನ್ನ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರಿಗೆ ದಸರಾ ಹಬ್ಬದ ಸಂತಸದ ಸಂದರ್ಭದಲ್ಲಿ ವಿಶೇಷ ಉಡುಗೊರೆಯೊಂದನ್ನು ಘೋಷಿಸಿದೆ. ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆಯ ಕಡ್ಡಾಯ ಜೀವ ವಿಮಾ ಯೋಜನೆಯಡಿಯಲ್ಲಿ 2020-22ರ ದ್ವೈವಾರ್ಷಿಕ ಅವಧಿಗೆ ಸಂಬಂಧಿಸಿದ ವಿಮಾ ಪಾಲಿಸಿಗಳಿಗೆ ಬೋನಸ್ ನೀಡಲು ಸರ್ಕಾರವು ನಿರ್ಧರಿಸಿದೆ. ಈ ಘೋಷಣೆಯು ರಾಜ್ಯದ ಲಕ್ಷಾಂತರ ಸರ್ಕಾರಿ ನೌಕರರಿಗೆ ಆರ್ಥಿಕ ಭದ್ರತೆ ಮತ್ತು ಹಬ್ಬದ ಸಂಭ್ರಮವನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ಈ ಬಗ್ಗೆ ಆದೇಶದನ್ವಯ ಮಾಹಿತಿ ಹೀಗಿದೆ. ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆಯ ಕಡ್ಡಾಯ ಜೀವ ವಿಮಾ ಯೋಜನೆಯ ರಾಜ್ಯ ಸರ್ಕಾರಿ ನೌಕರರಿಗೆ ಆರ್ಥಿಕ ಭದ್ರತೆಯನ್ನು ಒದಗಿಸುವ ಒಂದು ಪ್ರಮುಖ ಯೋಜನೆಯಾಗಿದೆ. ಈ ಯೋಜನೆಯನ್ನು 1958ರ ಕರ್ನಾಟಕ ಸರ್ಕಾರಿ ನೌಕರರ ನಿಯಮಗಳ ಅಡಿಯಲ್ಲಿ ರೂಪಿಸಲಾಗಿದ್ದು, ಇದು ಸರ್ಕಾರಿ ನೌಕರರಿಗೆ ಜೀವ ವಿಮೆಯ ಮೂಲಕ ದೀರ್ಘಕಾಲೀನ ಆರ್ಥಿಕ ರಕ್ಷಣೆಯನ್ನು ಒದಗಿಸುತ್ತದೆ. ಈ ಯೋಜನೆಯಡಿ ಪ್ರತಿ 2 ವರ್ಷಗಳಿಗೊಮ್ಮೆ ವಿಮಾ ಪಾಲಿಸಿಗಳ ಮೌಲ್ಯಮಾಪನವನ್ನು ನಡೆಸಲಾಗುತ್ತದೆ ಮತ್ತು ಅದರ ಆಧಾರದ ಮೇಲೆ ಲಾಭಾಂಶ ಅಥವಾ ಬೋನಸ್ ಅನ್ನು ಘೋಷಿಸಲಾಗುತ್ತದೆ. 2020-22ರ ಅವಧಿಯ ಮೌಲ್ಯಮಾಪನವು ಈಗ ಪೂರ್ಣಗೊಂಡಿದ್ದು, ಈ ವರದಿಯ ಆಧಾರದ ಮೇಲೆ ಸರ್ಕಾರವು ಗಮನಾರ್ಹ ಬೋನಸ್ ಅನ್ನು ತನ್ನ ನೌಕರರಿಗೆ ಘೋಷಿಸಿದೆ. 2020-2022ರ ಮೌಲ್ಯಮಾಪನ ವರದಿಯ ಪ್ರಮುಖ ಅಂಶಗಳು ಹೀಗಿವೆ. ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆಯ 2020 ಏಪ್ರಿಲ್ 1ರಿಂದ 2022ರ ಮಾರ್ಚ್ 31ರವರೆಗಿನ ದ್ವೈವಾರ್ಷಿಕ ಅವಧಿಗೆ ಸಂಬಂಧಿಸಿದಂತೆ ವಿಮಾ ಮೌಲ್ಯಮಾಪನವನ್ನು ವಿಮಾ ಗಣಕಕಾರರಿಂದ ನಡೆಸಿತು. ಈ ಮೌಲ್ಯಮಾಪನವು ಚಾಲ್ತಿಯಲ್ಲಿರುವ ಎಲ್ಲಾ ವಿಮಾ ಪಾಲಿಸಿಗಳ ಆರ್ಥಿಕ ಕಾರ್ಯಕ್ಷಮತೆಯನ್ನು ವಿಶ್ಲೇಷಿಸಿತು. ಈ ವರದಿಗಳ ಪ್ರಕಾರ ನಿವ್ವಳ ಹೊಣೆಗಾರಿಕೆ 5,624 ಕೋಟಿ 46 ಲಕ್ಷ ರೂಪಾಯಿಗಳು, ಹೆಚ್ಚುವರಿ 2,524 ಕೋಟಿ 53 ಲಕ್ಷಗಳು, ಅಂದರೆ ಹೆಚ್ಚುವರಿಯಾಗಿ 2,000 ಕೋಟಿಗೂ ಅಧಿಕ ಹಣ ಬೋನಸ್ ಆಗಿ ದೊರೆಯುತ್ತದೆ. ವಿಮಾ ಗಣಕಕಾರರು ತಮ್ಮ ವರದಿಯಲ್ಲಿ 2022ರ ಮಾರ್ಚ್ 31ರಂದು ಚಾಲ್ತಿಯಲ್ಲಿದ್ದ ಎಲ್ಲ ಪಾಲಿಸಿಗಳಿಗೆ ಪ್ರತಿ 1,000 ರೂಪಾಯಿಗಳ ವಿಮಾ ಮೊತ್ತಕ್ಕೆ ವಾರ್ಷಿಕವಾಗಿ 80 ರೂಪಾಯಿನಂತೆ ಪ್ರತ್ಯಾವರ್ತಿ ಲಾಭಾಂಶವನ್ನು ಘೋಷಿಸಲು ಶಿಫಾರಸನ್ನು ಮಾಡಿದ್ದಾರೆ. ಒಟ್ಟಾರೆಯಾಗಿ 2,524 ಕೋಟಿ ರೂಪಾಯಿ 53 ಲಕ್ಷಗಳ ಹೆಚ್ಚುವರಿಯಲ್ಲಿ 1,955 ಕೋಟಿ 95 ಲಕ್ಷಗಳ ಸರಳ ಪ್ರತ್ಯಾವರ್ತಿ ಲಾಭಾಂಶವಾಗಿ ವಿತರಣೆ ಮಾಡಲು ಮತ್ತು ಉಳಿದ 568 ಕೋಟಿ 57 ಲಕ್ಷ ರೂಪಾಯಿಗಳನ್ನು ಮುಂದಿನ ಮೌಲ್ಯಮಾಪನ ಅವಧಿಗೆ ಕೊಂಡೊಯ್ಯಲು ನಿರ್ಧರಿಸಲಾಗಿದೆ. ಇನ್ನು ಬೋನಸ್ ಘೋಷಣೆಯ ವಿವರಗಳು ಹೀಗಿವೆ. ಕರ್ನಾಟಕ ಸರ್ಕಾರವು ವಿಮಾ ಗಣಕಕಾರ ಶಿಫಾರಸುಗಳ ಸಂಪೂರ್ಣವಾಗಿ ಪರಿಗಣಿಸಿ ಈ ಕೆಳಕಂಡ ಆದೇಶಗಳನ್ನು ಜಾರಿಗೊಳಿಸಿದೆ. ಮೊದಲನೇದಾಗಿ ಸರಳ ಪ್ರತ್ಯಾವರ್ತಿ ಲಾಭಾಂಶ 2020ರ ಏಪ್ರಿಲ್ 1ರಿಂದ 2022ರ ಮಾರ್ಚ್ 31ರವರೆಗಿನ ಅವಧಿಯಲ್ಲಿ ಚಾಲ್ತಿಯಲ್ಲಿದ್ದ ಎಲ್ಲಾ ವಿಮಾ ಪಾಲಿಸಿಗಳಿಗೆ ಪ್ರತಿ 1,000 ರೂಪಾಯಿನಂತೆ ವಿಮಾ ಮೊತ್ತಕ್ಕೆ ವಾರ್ಷಿಕವಾಗಿ 80 ರೂಪಾಯಿನಂತೆ ಬೋನಸ್ ನೀಡಲಾಗುತ್ತದೆ. ಇನ್ನು ಎರಡನೇದಾಗಿ ಮಧ್ಯಂತರ ಲಾಭಾಂಶ. 2022ರ ಏಪ್ರಿಲ್ 1ರಿಂದ 2024ರ ಮಾರ್ಚ್ 31ರವರೆಗಿನ ಅವಧಿಯಲ್ಲಿ ಅವಧಿ ಪೂರ್ಣಗೊಂಡ ಮರಣಜನ್ಯ ಅಥವಾ ವಿಮಾ ತ್ಯಾಗ ಮೌಲ್ಯಗಳಿಂದ ಹೊರಹೋಗಿರುವ ಪಾಲಿಸಿಗಳಿಗೆ 1,000 ರೂಪಾಯಿ ವಿಮಾ ಮೊತ್ತಕ್ಕೆ ವಾರ್ಷಿಕವಾಗಿ 80 ರೂಪಾಯಿನಂತೆ ಲಾಭಾಂಶವನ್ನು ನೀಡಲಾಗುತ್ತದೆ. ಈ ಆದೇಶವು ರಾಜ್ಯದ ಸರ್ಕಾರಿ ನೌಕರರಿಗೆ ಆರ್ಥಿಕ ಸ್ಥಿರತೆಯನ್ನು ಒದಗಿಸುವುದರ ಜೊತೆಗೆ ದಸರಾ ಹಬ್ಬದ ಸಂತೋಷವನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ಇನ್ನು ಈ ಯೋಜನೆಯ ಪ್ರಯೋಜನಗಳು. ಕೆಜಿಐಡಿ ಯೋಜನೆಯಡಿಯಲ್ಲಿ ಘೋಷಿಸಲಾದ ಈ ಬೋನಸ್ ಸರ್ಕಾರಿ ನೌಕರರಿಗೆ ಹಲವು ಪ್ರಯೋಜನಗಳನ್ನು ಒದಗಿಸುತ್ತದೆ. ಆರ್ಥಿಕ ಭದ್ರತೆ. ಈ ಬೋನಸ್ ನೌಕರರಿಗೆ ದೀರ್ಘಕಾಲೀನ ಆರ್ಥಿಕ ಯೋಜನೆಗೆ ಸಹಾಯ ಮಾಡುತ್ತದೆ. ದಸರಾ ಹಬ್ಬದ ಸಂದರ್ಭದಲ್ಲಿ ಈ ಘೋಷಣೆಯು ನೌಕರರಿಗೆ ಹೆಚ್ಚಿನ ಸಂತಸವನ್ನು ತರುತ್ತದೆ. ಕೆಜಿಐಡಿ ಯೋಜನೆಯ ಯಶಸ್ವಿ ಮೌಲ್ಯಮಾಪನ ಮತ್ತು ಲಾಭಾಂಶ ಘೋಷಣೆಯು ಈ ಯೋಜನೆಯ ವಿಶ್ವಾಸಾರ್ಹತೆಯನ್ನು ಒತ್ತಿ ಹೇಳುತ್ತದೆ. ಈ ಬೋನಸ್ ವಿತರಣೆಯಿಂದ ಸರ್ಕಾರಿ ನೌಕರರ ಆರ್ಥಿಕ ಸ್ಥಿರತೆಯ ಮತ್ತಷ್ಟು ಬಲಗೊಳ್ಳುತ್ತದೆ. ಕರ್ನಾಟಕ ಸರ್ಕಾರದ ಈ ದಸರಾ ಉಡುಗೊರೆಯು ರಾಜ್ಯದ ಸರ್ಕಾರಿ ನೌಕರರಿಗೆ ಆರ್ಥಿಕವಾಗಿ ಮತ್ತು ಭಾವನಾತ್ಮಕವಾಗಿ ಸಂತೋಷವನ್ನು ತಂದಿದೆ. ಕೆಜಿಐಡಿ ಕಡ್ಡಾಯ ಜೀವ ವಿಮಾ ಯೋಜನೆಯಡಿಯಲ್ಲಿ ಘೋಷಿಸಲಾದ ಈ ಬೋನಸ್ ಸರ್ಕಾರ ನೌಕರರ ಕಲ್ಯಾಣದ ಬದ್ಧತೆಯನ್ನು ತೋರಿಸುತ್ತದೆ. ಈ ಯೋಜನೆಯ ಮೂಲಕ ರಾಜ್ಯ ಸರ್ಕಾರವು ತನ್ನ ನೌಕರರಿಗೆ ಆರ್ಥಿಕ ಭದ್ರತೆಯ ಜೊತೆಗೆ ಹಬ್ಬದ ಸಂತೋಷವನ್ನು ಹಂಚಿಕೊಂಡಿದೆ. ಈ ಬೋನಸ್ ಘೋಷಣೆಯು 2025ರ ದಸರಾ ಹಬ್ಬವನ್ನು ಇನ್ನಷ್ಟು ವಿಶೇಷಗೊಳಿಸಲಿದೆ. ಈ ಬಗ್ಗೆ ಆದೇಶ ಕೂಡ ಹೊರಡಿಸಲಾಗಿದ್ದು, ಅದರ ಪ್ರತಿಯನ್ನು ವಿಡಿಯೋದ ಸ್ಕ್ರೀನ್ ಮೇಲೆ ನೀಡಲಾಗುವುದು. ಸಂಬಂಧಪಟ್ಟವರು ವೀಕ್ಷಿಸಬಹುದು. ಸರ್ಕಾರಿ ನೌಕರರ ಇತರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ತುಟ್ಟಿ ಭತ್ಯೆಗೆ ಸಂಬಂಧಪಟ್ಟಂತ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.